ನವ ಮಾಧ್ಯಮಗಳ ಯುಗದಲ್ಲಿ ಪತ್ರಕರ್ತರಿಗೆ ಎಐ ಬಳಕೆ ಹಾಗೂ ಸುಳ್ಳು ಸುದ್ದಿಗಳ ಹಾವಳಿ ತಪ್ಪಿಸುವ ಉದ್ದೇಶದಿಂದ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಹಾಗೂ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಗಳ ಸಹಯೋಗದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಪತ್ರಕರ್ತರಿಗೆ ಒಂದು ದಿನದ ಕಾರ್ಯಾಗಾರವನ್ನು Bidar ನಗರದ ಮೈಲೂರು ರಸ್ತೆಯಲ್ಲಿರುವಂತಹ GND college ಕ್ಯಾಂಪಸ್ನ ಗುರುನಾನಕ್ ಭವನದಲ್ಲಿ ಹಮ್ಮಿಕೊಳ್ಳಲಾಯಿತು. ಇನ್ನು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದಂತಹ Bidar ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಶಾಸಕಾಂಗ, ಕಾರ್ಯಾಂಗ ಹಾಗೂ ನ್ಯಾಯಾಂಗಗಳ ಸಂದೇಶವನ್ನು ಸಾರ್ವಜನಿಕರಿಗೆ ತಲುಪಿಸುವುದರ ಜೊತೆಗೆ ಈ ಅಂಗಗಳ ನ್ಯೂನತೆಯನ್ನು ಎತ್ತಿ ಹಿಡಿಯುವ ಪ್ರಗತಿದಾಯಕ ಕಾರ್ಯ ಮಾಡಿದರೆ ಅದನ್ನು ಪ್ರಶಂಸಿಸುವ ಕಾರ್ಯ ಮಾಧ್ಯಮಗಳು ಮಾಡ್ತವೆ ಎಂದು ಹೇಳಿದರು. ಇನ್ನು ಜಾಗತಿಕ ಆರೋಗ್ಯ ಸುಧಾರಣೆ ಆಗಬೇಕಾದ್ರೆ ಮಳೆ ಬೀಳುವುದು, ಪ್ರಕೃತಿ ವಿಕೋಪ ತಪ್ಪಿಸುವಂತ ಕೀರ್ತಿ ಗಿಡ ಮರಗಳಿಗೆ ಸಲ್ಲುತ್ತದೆ ಎಂದು ಹೇಳಿದರು. ಪ್ರಕೃತಿಯನ್ನು ಉಳಿಸಿ ಬೆಳೆಸುವಂತ ಜವಾಬ್ದಾರಿ ಈ ದೇಶದ ಪ್ರತಿಯೊಬ್ಬ ಪ್ರಜೆಗಳದ್ದು. ಹೀಗಾಗಿ ಆಮ್ಲಜನಕ ನಮ್ಮ ಪಾಲಿನ ಸಂಜೀವಿನಿಯಾಗಿದೆ. ಇನ್ನು ಕೋವಿಡ್ ಸಂದರ್ಭದಲ್ಲಂತೂ ಆಮ್ಲಜನಕ ಕೊರತೆಯಿಂದ ಸಾವಿರಾರು ಜನರು ತಮ್ಮ ಪ್ರಾಣ ಕಳೆದುಕೊಂಡಿದ್ದಾರೆ. ಇನ್ನು ಮುಂದಿನ ಪೀಳಿಗೆಗೆ ಆಮ್ಲಜನಕದ ಕೊರತೆ ಆಗದಂತೆ ತಡೆಯಲು ರಾಜ್ಯದಲ್ಲಿ 15 ಕೋಟಿ ಸಸ್ಯಗಳನ್ನು ಕೂಡ ನೆಡಲಾಗಿದೆ. ಇನ್ನು Bidar ಜಿಲ್ಲೆಯಲ್ಲಿ ಕಳೆದ 2 ವರ್ಷಗಳಲ್ಲಿ 35 ಲಕ್ಷ ಸಸಿಗಳನ್ನು ನೆಡಲಾಗಿದೆ ಮತ್ತು ಬಳ್ಳಾರಿ ಹಾಗೂ ವಿಜಯನಗರ ಹೊರತುಪಡಿಸಿ ಕಲ್ಯಾಣ ಕರ್ನಾಟಕ ಭಾಗದ ಉಳಿದ 5 ಜಿಲ್ಲೆಗಳಲ್ಲಿಯೂ ಕೂಡ ಹಸಿರು ಹೊದಿಕೆ ಹೆಚ್ಚಳಕ್ಕೆ ಕ್ರಮ ವಹಿಸಲಾಗಿದೆ. ಪ್ಲಾಸ್ಟಿಕ್ ಮುಕ್ತ ರಾಜ್ಯವನ್ನಾಗಿಸಲು ಎಲ್ಲರೂ ಕೈ ಜೋಡಿಸಬೇಕು ಎಂದು ಕರೆ ನೀಡಿದರು. ನಂತರ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಮಾತನಾಡಿ, ಯಾವ ಸಿದ್ಧಾಂತಗಳ ಮೇಲೆ ಮಾಧ್ಯಮ ನಡೆಯಬೇಕು ಎನ್ನುವುದು ನಾವು ತಿಳಿದುಕೊಳ್ಳಬೇಕಾಗಿದೆ. ಇನ್ನು ಪ್ರಜಾಪ್ರಭುತ್ವದ 4ನೇ ಅಂಗ ಮಾಧ್ಯಮವಾಗಿದೆ. ಅದರ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಅಬ್ಜೆಕ್ಟಿವಿಟಿ, ಉತ್ತಮ ಉದ್ದೇಶ, ಸಾಮಾಜಿಕ ಕಳಕಳಿ ಇರಬೇಕಾಗುತ್ತದೆ. ಇನ್ನು ವಿಷಯಾಧಾರಿತ ಎಲ್ಲ ರೀತಿಯ ವಿಷಯಗಳನ್ನು ಒಳಗೊಂಡಂತ ಮಾಹಿತಿ ನೀಡಬೇಕು. ಈಗಿನ ಕಾಲದಲ್ಲಿ ನೆಗೆಟಿವ್ ಕ್ಯಾಪ್ಚರ್ ಮಾಡುತ್ತಾ ಬರ್ತಿದ್ದಾರೆ, ಅದನ್ನು ನಾವು ಸತ್ಯ ತಿಳಿದುಕೊಳ್ಬೇಕು. ಉತ್ತಮ ಕಾರ್ಯ ಮಾಡ್ತಿರುವಂತಹ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು ಕೂಡ ತಿಳಿಸಿದರು.
ಈಗ ವೇದಿಕೆ ಮೇಲೆ. ಎಲ್ರಿಗೂ ನಮಸ್ಕರಿಸಿದನಯ್ಯ. ನಾನು ರಶ್ಮಿ ಎಸ್, Bidar ಮಗಳು. ಆಯಿಷಾ ಖಾನು ಕಲ್ಯಾಣ ಕರ್ನಾಟಕದ ಮಗಳು.
और सबको ಸತ್ ಶ್ರೀ ಅಕಾಲ್. Bidar ಕರ್ನಾಟಕದ ಕಿರೀಟ. ಈ ಕಿರೀಟ ಇವತ್ತು ಹೊಳೆಯುತ್ತದೆ ತುಂಬಾ ಜಾಸ್ತಿ, it is shining.
ಮಾಧ್ಯಮ ನಮ್ಮ ಪ್ರಜಾಪ್ರಭುತ್ವದ, ನಮ್ಮ ಆಡಳಿತದ ನಾಲ್ಕನೇ ಒಂದು ಆಧಾರ ಸ್ತಂಭ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ನಂತರ ಮಾಧ್ಯಮದ ಮೇಲೂ ಅಷ್ಟೇ ಒಂದು ಜವಾಬ್ದಾರಿ ಇದೆ. ಯಾಕೆ ನಾಲ್ಕನೇ ಆಧಾರ ಸ್ತಂಭ ಅಂತ ಹೇಳ್ತೀವಿ? ಶಾಸಕಾಂಗ ನಾವು ಕಾಯ್ದೆ ಕಾನೂನು ಮಾಡ್ತೀವಿ, ಕಾರ್ಯಾಂಗ ಅದನ್ನು ಅನುಷ್ಠಾನ ಮಾಡ್ತದೆ, ನ್ಯಾಯಾಂಗ ಸಂವಿಧಾನಾತ್ಮಕವಾಗಿ ನಾವು ಮಾಡ್ತಾ ಇದ್ದೇವಲ್ಲ ಅನ್ನುವಂಥ ನೋಡುವಂಥದ್ದು. ಇವೆಲ್ಲ ಎಲ್ಲೋ ಒಂದು ಕಡೆ ಲೋಪದೋಷಗಳಿದ್ದಂಥ ಸಂದರ್ಭದಲ್ಲಿ ಅದನ್ನು ಜನರಿಗೆ ತಂದು ಜನರಿಗೆ ಮುಟ್ಟಿಸುವಂಥ ಒಂದು ಮಹತ್ತರವಾದಂಥ ಕೆಲಸ. ಮತ್ತೆ ಸಮಾಜದಲ್ಲಿ ಒಂದು ಜನಾಭಿಪ್ರಾಯ ಮೂಡುವಂಥ ಶಕ್ತಿ ಯಾರಿಗಾದರೂ ಇದ್ರೆ ಅದು ಮಾಧ್ಯಮಕ್ಕಿದೆ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಿಕೆ ಬಯಸ್ತಾರೆ. ಅದಕ್ಕೆ ಪತ್ರಿಕಾ ವೃತ್ತಿ ಇದೊಂದು ಬರೀ ವೃತ್ತಿ ಅಲ್ಲ, ಇದೊಂದು ಪವಿತ್ರವಾದಂಥ ವೃತ್ತಿ ಅಂತೇಳಿ ನಾವೆಲ್ಲ ಸಮಾಜ ಸೇವೆ ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಅದಕ್ಕೆ ಆತ್ಮೀಯ ಬಂಧುಗಳು, ಇವತ್ತು ನೀವು ನೋಡಿ, ಇವತ್ತಿನಿಂದಲ್ಲ, ಸ್ವಾತಂತ್ರ್ಯ ಪೂರ್ವದಿಂದಲೂ ಸಹಿತ ನಮ್ಮೆಲ್ಲ ಸ್ವಾತಂತ್ರ್ಯ ಸೇನಾನಿಗಳು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಅವತ್ತೇನು ಅನಕ್ಷರತೆ ಇತ್ತು, ಯಾರು 10-15% ಸಾಕ್ಷರತೆ ಮಾತ್ರ ಇತ್ತು, ಯಾರಿಗೂ ವಿದ್ಯಾಭ್ಯಾಸ ಮಾಡಿರಲಿಲ್ಲ. ಅಂಥ ಸಮಯದಲ್ಲಿ ಸಹಿತ ಬಾಲ್ ಗಂಗಾಧರ್ ತಿಲಕ್ರವರು, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾಧ್ಯಮದ ಮುಖಾಂತರ, ಪತ್ರಿಕೆಗಳ ಮುಖಾಂತರ ಸಮಾಜದಲ್ಲಿ ಒಂದು ಪರಿವರ್ತನೆ, ಒಂದು ಬದಲಾವಣೆ ತರಲಿಕ್ಕೆ ಅವರಲ್ಲಿ ರಾಷ್ಟ್ರೀಯತೆ, ದೇಶಭಕ್ತಿ ಕಿಚ್ಚು ಹತ್ತಿಸುವಂಥ ಒಂದು ಕೆಲಸವನ್ನು ಮಾಡಿದಂಥದ್ದು ನಾವು ನೋಡಿದ್ದೇವೆ. ಸುಮಾರು 245 ವರ್ಷಗಳ ಇತಿಹಾಸ ಇದೆ. ಬಂಗಾಲ್ ಗೆಜೆಟ್ ಬಂದು 1780ರಲ್ಲಿ ಬಂತು. ಕರ್ನಾಟಕದಲ್ಲಿ 1843ರಲ್ಲಿ ಮಂಗಳೂರು ಸಮಾಚಾರ ಬಂತು. 182 ವರ್ಷಗಳ ಇತಿಹಾಸ, ಸುದೀರ್ಘವಾದಂಥ ಇತಿಹಾಸದಲ್ಲಿ ಬಹಳಷ್ಟು ಸಾಧನೆ, ಬಹಳಷ್ಟು ಕೊಡುಗೆ ಮಾಧ್ಯಮದವರು ಮಾಡಿದ್ದಾರೆ ಅನ್ನುವಂಥ ಮಾತನ್ನು ನಾನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಅನೇಕ ಜನ ಇವತ್ತು ಕರ್ನಾಟಕ ರಾಜ್ಯದವರು ಸುಮಾರು ಈ ಮಾಧ್ಯಮದಲ್ಲಿ ಖಾದ್ರಿ ಶಾಮಣ್ಣನವರು, ತೀತಾ ಶರ್ಮಾ ಅವರು, ಹನುಮಂತರಾಯ್ ಅವರು, ಇವತ್ತು ಆರ್ ಆರ್ ದಿವಾಕರ್ ಅವರು, ಪಾಟೀಲ್ ಪುಟ್ಟಪ್ಪ ಅವರು, ರಾಮಯ್ಯ ಅವರು, ಸುಮಾರು ಜನ ಕರ್ನಾಟಕದಲ್ಲಿ ಮಾಧ್ಯಮದವರು ಸೇವೆಯನ್ನು ಮಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಸಹಿತ ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮ ತಂದೆಯವರು, ನಮ್ಮ ದಮನ್ನ ವಿಶ್ವನಾಥ್ ಪಾಟೀಲ್ ಅವರು, ಬೀದರ್ಗೆ ಆವಾಜ್ ಖಾಜಿ ಅರ್ಷದ್ ಅಲಿ ಅವರು, ಯಾವಾಗಲೂ ಪೇಪರ್ ಬರ್ತಾ ಇದ್ವು. ಶಿವಶರಣಪ್ಪ ವಾಲಿರು ಉತ್ತರ ಕರ್ನಾಟಕ ಹಿಡ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಅವಾಗ ಸ್ಥಳೀಯ ಪತ್ರಿಕೆಗಳಿತ್ತು. ವಚನ ಕ್ರಾಂತಿ ನಾನೇ ಪ್ರಪ್ರಥಮವಾಗಿ ಇಂಜಿನಿಯರಿಂಗ್ ಮುಗಿದ ಮೇಲೆ ಉದ್ಘಾಟನೆ ಮಾಡಿದೆ. ಸ್ಥಳೀಯರೇನು ಕಡಿಮೆ ಇದ್ದೇವೆ ಅಂತನಲ್ಲ, ಬಹಳಷ್ಟು ಪತ್ರಿಕೆಗಳು ಮಾಧ್ಯಮಗಳಲ್ಲಿ ನಾವೆಲ್ಲಕ್ಕಿಂತ ಮುಂದೆ ಇದ್ದೇವೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸುಮಾರು ಪೇಪರ್ಗಳು ಬರ್ತವೆ, ಒಳ್ಳೇದೇ ಇದೆ, ಎಷ್ಟು ಪೇಪರ್ ಬಂದರೂ ಅಷ್ಟು. ಈ ರೀತಿಯಲ್ಲಿ ಮಾಧ್ಯಮ ಬಹಳಷ್ಟು ಉತ್ತಮವಾದಂಥ ಪೆನ್ is mightier than sword ಅಂತ ಹೇಳ್ತಾರೆ. ಲೇಖನಿ ಖಡ್ಗಗಿಂತಲೂ ಹರಿತವಾದಂಥದ್ದು ಅಂತ ಹೇಳಿ. ಆದರೆ ಲೇಖನಿ ನಾವು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು ಬಹಳ ಅವಶ್ಯಕತೆ ಇದೆ. ಜನರಿಗಾಗಿ, ಇವತ್ತು ಸಮಾಜಕ್ಕಾಗಿ, ಸಮಾಜದ ಉನ್ನತೀಕರಣಕ್ಕಾಗಿ ನಾವು ಅದನ್ನು ಉಪಯೋಗ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ. ಈಗಾಗಲೇ ಹೇಳಿದ್ರು, ಫೇಕ್ ನ್ಯೂಸ್ ಇರ್ಬೋದು, ಪೇಡ್ ನ್ಯೂಸ್ ಇರ್ಬೋದು, ಭಾಳ ಇವೆಲ್ಲ ಸಮಾಜಕ್ಕೆ ಒಂದು ರೀತಿಯಲ್ಲ ಕಂಟಕ ಅಂತ ಹೇಳ್ಬೋದು. ಸುಳ್ಳೇ ಸತ್ಯ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂಥದ್ದು, ರೋಚಕತೆ ಬರಬೇಕು ಅಂತೇಳಿ ಇವತ್ತು ಅದರಿಂದ ಯಾರ್ಯಾರ ಮೇಲೆ ಏನೇನು ದುಷ್ಪರಿಣಾಮಗಳಾಗ್ತವೋ ಗೊತ್ತಿಲ್ಲ. ಸತ್ಯ ಇದ್ದಂಥದ್ದು, ಯಾಕೆಂದರೆ ಮಾಧ್ಯಮಕ್ಕೆ ನಾವು ನೋಡಿದ್ದೇವೆ ಅನೇಕ ಸಮಾಜದಲ್ಲಿ ಪರಿವರ್ತನೆಗೆ ಬಹಳ ಕಾರಣಗಳಿದ್ದಾವೆ. ಮಾಧ್ಯಮನೂ ಒಂದು ಪರಿವರ್ತನೆ, ಅದು ಸರ್ಕಾರ ಒಂದು ಅದನ್ನು ಬೆಳೆಸುವಂಥದ್ದು, ಅದಕ್ಕೆ ಒಳ್ಳೆಯ ಹೆಸರು ತಂದುಕೊಡುವಂಥದ್ದು ಅಥವಾ ಕೆಟ್ಟ ಹೆಸರು ತಂದುಕೊಡುವಂಥದ್ದು, ಏನೇ ಇರಲಿ ವಾಸ್ತವಾಂಶದ ಆಧಾರದ ಮೇಲೆ ಇರಬೇಕು ಅನ್ನುವಂಥದ್ದು.
ಕೂಡ ಆ್ಯಡ್ ಆಗಿದೆ. ನಾಲ್ಕನೇ ಪಿಲ್ಲರ್ ಯಾರು? Media. So media is the fourth pillar of democracy. You all are fourth pillar of democracy. ಆ ಡೆಮೋಕ್ರಸಿ ಪಿಲ್ಲರ್ ಆಗಿ ಅಂದರೆ ಅದನ್ನು ಕೆಲವೊಂದು ಎಂಟೈಟಲ್ಮೆಂಟ್ಸ್ ಕೂಡ ಇರ್ತದೆ, ಆದರೆ ಜವಾಬ್ದಾರಿಗಳು ಕೂಡ ಇರ್ತದೆ. ಎಂಟೈಟಲ್ಮೆಂಟ್ಸ್ ಅಂದರೆ you will just throw your weight ಅಷ್ಟೇ ಇಲ್ಲ, ಜವಾಬ್ದಾರಿ ಕೂಡ ಇದೆ. ಡೆಮೋಕ್ರಸಿಯ ಪಿಲ್ಲರ್ ಆಗಿ ಕೆಲಸ ಮಾಡುವಾಗ we have to work with certain principles. ಯಾವುದು ಯಾವುದು? I am also a part of executive. ನಾವು ಕೂಡ ಆ ಪ್ರಿನ್ಸಿಪಲ್ಗಳನ್ನು ಫಾಲೋ ಮಾಡಬೇಕಾಗುತ್ತೆ, ನೀವು ಕೂಡ ಆ ಪ್ರಿನ್ಸಿಪಲ್ಗಳನ್ನು ಫಾಲೋ ಮಾಡಬೇಕಾಗುತ್ತೆ. ಯಾವುದು? One is neutrality, objectivity, integrity. Neutrality ಅಂದರೆ ನಿಷ್ಪಕ್ಷವಾದ. ಕೆಲವೊಂದು ನಾವು ಏನು ನೋಡ್ತೀವಿ, ಗ್ರೂಪಿಸಮ್ ಅಂದರೆ ಒಂದು ಪರ್ಟಿಕ್ಯುಲರ್ ಗ್ರೂಪ್ ಸಲುವಾಗಿ ನ್ಯೂಸ್ ಮಾಡ್ತಾರೆ, ಅಥವಾ ಆ್ಯಸ್ ಎಕ್ಸಿಕ್ಯೂಟಿವ್ ಆಲ್ಸೋ ಕೆಲವೊಂದು ಅಧಿಕಾರಿಗಳು ಆಗಲಿ ಬೇರೆ ಇದು ಆಗಲಿ ಒಂದು ಪರ್ಟಿಕ್ಯುಲರ್ ಗ್ರೂಪ್ ಸಲುವಾಗಿ ಕೆಲಸ ಮಾಡ್ತಾರೆ. That is not correct. Individual benefits ಸಲುವಾಗಿ, ಒಂದು ಪರ್ಸ್ನಲ್ ಬೆನಿಫಿಟ್ ಸಲುವಾಗಿ ನಾವು ಕೆಲಸ ಮಾಡಿದರೆ ನಾವು ಕರೆಕ್ಟಾಗಿ ಸುದ್ದಿ ಕೊಡೋಕ್ಕೆ ಆಗಲ್ಲ. ಸೊ ನಿಷ್ಪಕ್ಷವಾಗಿ ನಾವು ಕೆಲಸ ಮಾಡಬೇಕಾಗುತ್ತೆ. ಆಬ್ಜೆಕ್ಟಿವಿಟಿ ಅಂದರೆ ಒಂದು ಉದ್ದೇಶ ನಮ್ಮಲ್ಲಿ ಇರಬೇಕು. ಉದ್ದೇಶ ಏನಂದರೆ ಕರೆಕ್ಟಾಗಿ ನ್ಯೂಸ್, ಫ್ಯಾಕ್ಚುಯಲ್ ನ್ಯೂಸ್ ನಾವು ಕೊಡಬೇಕು. ಕೆಲವೊಂದು ಬಾರಿ ಫೇಕ್ ನ್ಯೂಸ್ ಕೂಡ ನಮ್ಮ ಗಮನಕ್ಕೆ ಬರುತ್ತೆ, ಆ ಥರದ್ದು ಡೆಫಿನೆಟ್ಲಿ we should avoid. ನಿಮ್ಮದು ಇನ್ನೊಂದು ಆಬ್ಜೆಕ್ಟಿವ್ ಇದೆ, ಒಪಿನಿಯನ್ ಬಿಲ್ಡಿಂಗ್ ಜನರಲ್ಲಿ. ಅಂದರೆ ಒಂದು ಸೋಷಲ್ ಕಾಸ್ ಇರಲಿ, ಒಂದು ಸೋಷಲ್ ಸಬ್ಜೆಕ್ಟ್ ಇರಲಿ, ಎಲ್ಲ ಜನರಲ್ಲಿ ಒಪಿನಿಯನ್ ಅದರ ಬಗ್ಗೆ ಇರಲಿಕ್ಕೆ ಸಾಧ್ಯ ಇಲ್ಲ, because we have our limited capacity. ನೀವು ಆ ಸೋಷಲ್ ಕಾಸ್ ಬಗ್ಗೆ ಒಪಿನಿಯನ್ ಬಿಲ್ಡಪ್ ಮಾಡ್ತೀರಿ, ಆ ಬಿಲ್ಡಪ್ ಮಾಡೋದು ಕೂಡ ನಿಮ್ಮ ಜವಾಬ್ದಾರಿ. ಆದರೆ ಆ opinion again should be neutral, ನಿಷ್ಪಕ್ಷವಾದ ಇರಬೇಕು ಮತ್ತು ಕರೆಕ್ಟ್ ಆ್ಯಂಡ್ ಕರೆಕ್ಟ್ ಇನ್ಫಾರ್ಮೇಷನ್ ಜೊತೆಲಿ ಇರಬೇಕು. ಸಬ್ಜೆಕ್ಟ್ ಮ್ಯಾಟರ್ ಬಗ್ಗೆ ಮಾತಾಡುವಾಗ ನಾವು ನ್ಯೂಸ್ ಪೇಪರ್ ಖರೀದಿ ಮಾಡ್ತೀವಿ ಅಲ್ವಾ? ನಾವು ನ್ಯೂಸ್ ಪೇಪರ್ ಖರೀದಿ ಮಾಡುವಾಗ ನಮ್ಮ ಗಮನದಲ್ಲಿ ಏನಿರ್ತದೆ, ಯಾವ ಥರದ್ದು ನ್ಯೂಸ್ ನಾವು ಓದಬೇಕು? One is starting from top, international relations, national, ಆಮೇಲೆ ಸ್ಟೇಟ್, ಆಮೇಲೆ ರೀಜನಲ್, ಅಥವಾ ರೀಜನಲ್, ಸ್ಟೇಟ್, ನ್ಯಾಷನಲ್, ಇಂಟರ್ನ್ಯಾಷನಲ್. ಈಗ it depends on me. ನನಗೆ ಅಂದರೆ ಸ್ಟೇಟ್ ಸುದ್ದಿ ಜಾಸ್ತಿ ಬೇಕಿದ್ದರೆ ನಾವು ಸ್ಟೇಟ್ ನ್ಯೂಸ್ ಪೇಪರ್ ಯಾವುದೋ ಒಂದು ಖರೀದಿ ಮಾಡ್ತೀವಿ. ಆದರೆ ಆ ಸ್ಟೇಟ್ ಸುದ್ದಿ ಜೊತೆಯಲ್ಲಿ ನಮಗೆ ಅದರಲ್ಲಿ ಕೆಲವೊಂದು ಪರ್ಸೆಂಟೇಜ್, 5% maybe international relations ಕೂಡ ಇರಬೇಕಾಗುತ್ತೆ, ಇರಲೇಬೇಕು. ಆದರೆ ಅದು ಆಗಿಲ್ಲ ಅಂದರೆ my opinion will be limited. ನಾವು ಬರೀ ಒಂದೇ ನ್ಯೂಸ್ ಓದ್ತಾ ಇದ್ದೀವಿ ಅಂದರೆ I am just stuck with that. So ನೀವು ಸ್ಟೇಟ್ ನ್ಯೂಸ್ ಎಡಿಟರ್ ಇದ್ದರೆ ಕೂಡ ಕೆಲವೊಂದು ಮಟ್ಟದ್ದು ನಿಮ್ಮದು ರೀಜನಲ್ ಕೂಡ ಅದರಲ್ಲಿ ಬರಬೇಕು, ಸ್ಟೇಟ್ ಮ್ಯಾಕ್ಸಿಮಮ್ ನಿಮ್ಮದು ಇರಬೇಕು, ನ್ಯಾಷನಲ್ ಹಂತದಲ್ಲಿ ಏನು ನಡೀತಾ ಇದೆ ಅದನ್ನು 10%, 20% ಇರಲೇಬೇಕಾಗುತ್ತೆ, ಆ್ಯಂಡ್ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಕೂಡ 5% ನೀವು ಇಡಬೇಕಾಗುತ್ತೆ.